What ಹಸತ್ರಿ. ಹುಡುಗರೆಲ್ಲ ಫುಲ್ ಹೊಟ್ಟೆ ಹಸ್ತತಿ. ಎಷ್ಟಾತ ಟೈಮ್ ಈಗ? ಟೈಮ್ ಎಷ್ಟಾತ?
ಟೈಮ್
ಯಪ್ಪೋ, 7:20 ಆತು.
7:20.
ಇನ್ನೂ ಊಟ ಮಾಡಿಲ್ಲ ಏನಿಲ್ಲ. ನಾವು ಬೆಳಗ್ಗೆ 2 ಸಮೋಸ ತಿಂದಿದ್ದು, ಸಿಕ್ಕಾಪಟ್ಟೆ ಹೊಟ್ಟೆ ಹಸಿವಾಗ್ಯದ. ಇನ್ನು ಇಲ್ಲಿ ನೋಡಿ, ಇಲ್ಲಿ ಎಲ್ಲಿ ಕರ್ಕೊಂಡ್ ಬಂದಾರ? Aarti scan centre.
Private hospital.
ಇಲ್ಲಿ ನಮ್ಮ ಹುಡುಗರು ಚೆಕಪ್ ಮಾಡಿಸ್ಕೊಳತ್ತಾರ ನೋಡ್ರಿ ಇಲ್ಲಿ ಒಳಗದ. ಸರಿ, ಇಲ್ಲಿ ಕಾಂತಾರಲ್ಲ, ಇಲ್ಲಿ ಕಾಣ, ಇಲ್ಲೇ ಕಾಂತಾರ.
ಇಲ್ಲ, ಕ್ಯಾಮ್ರಾ ಅದಕ್ಕೆ ಹಚ್ಚಿ ಪೂರ್ತಿ ಗ್ಲಾಸ್. ಇನ್ನೊಂದ್ ಸ್ವಲ್ಪ ಮುಂದೆ ಅದಕ್ಕೆ ಹಚ್ಚ.
ಅಲ್ಲಿದಾರ ನಮ್ಮ ಹುಡುಗರು ಚೆಕ್ ಮಾಡಿಸ್ಕೊಳತ್ತಾರ.
ಅಲ್ಲಿ ನೋಡು, ಹೆಂಗ್ ನೋಡತ್ತಾರ ನೋಡು ಅಲ್ಲಿ ಹುಡುಗರು. ಹುಡುಗರು ಹೇಳ್ತಾರ ಮೊದಲ.
ಅವ್ರದಾಗೇನು ಬೆಳಗಿನ 4 ಗಂಟೆ ಆಗತ್ತ ನಾ. ಯಪ್ಪೋ, 7:30 ಆಯ್ತು, ಇನ್ನೂ ಊಟ ಇಲ್ಲ ಏನಿಲ್ಲ. ಹೊಟ್ಟೆ ಫುಲ್ ಹಸಿವಾಗ್ಯದ.
ಏ, ಹುಡುಗರು ಕುಲ ಆದ್ರ ಈಗ ಹುಡುಗರು ಕುಲ ಆದ್ರ.
ಹಾ, ಹುಡುಗರು ಬರಾಕತ್ರ. ಓ, ಇವ್ರು ಮಧ್ಯಾಹ್ನ 2 ಗಂಟೆಗೆ ಮಾಡಿದಾರ, 5 ಗಂಟೆ 7 ಗಂಟೆ ಮಟ್ಟ ಆತು ಇವ್ರು. ಇವ್ರದ್ದು ಈಗ ಸ್ಕ್ಯಾನ್ ಆತು, ಇವ್ರದ್ದು ಮೆಡಿಕಲ್ ಮುಗೀತು ಈಗ. ಎಲ್ಲಾರ ಆತಲ್ಲ.
ತುಕಾರಾಮ್ ತುಕಾರಾಮ್ काय झालं?
ಹೊಂಟ್ರನವ್ರು.
ಅವ್ರ ಆ ಕಡೆ ಹೋಗೋರ ಅನ್ಸುತ್ತೆ.
ಹಾ, ಅವ್ರ ಆಗಡೆ ಹೋಗ್ತಾರ. ಮುಗೀತಲ್ಪ. ಬೆಳಿಗ್ಗೆ ನಮ್ದೊಂದು ಬೆಳಿಗ್ಗೆ 5 ಗಂಟೆ ಆಗತ್ತ ಇದೆಲ್ಲ ಮುಗಿತು, ಸ್ಕ್ಯಾನ್ ಮುಗಿಬಿಡ್ದೆ.
ಯಾವಾಗ?
ಅವ್ರ 5 ತಾಸು ಬಂದ್ರೆ ಇವ್ರ 5 ತಾಸು 10 ತಾಸು ಮುಗೀತ್, ಬೆಳಿಗ್ಗೆ ಆಗತ್. ಮತ್ತೆ ಹೊಂಟ್ರವ್ರಿಗೆ ಇದು ಮುಗಿತಿನ ಅವ್ರದ್ದು ಮನೆ.
मेन है वहाँ पे, वो तो उनका तो बड़ा ही होगा, उनका साम्राज्य पूरा था उनका। छत्रपति शिवाजी का किसी को गाली देते थे, पता है? लेकिन अपने दुश्मन को नहीं देते थे। आप गाली देते हो। उनका जमाना था, चला गया।
ಇವತ್ತೇ ಫಸ್ಟ್ ಡೇ ಇದು SSGD medical test, Aarti scan and labs. ಇಲ್ಲಿ ನಮ್ದು MRI scan, CT scan ಮತ್ತೆ blood test, X-ray, ECG ಇದೆಲ್ಲ ಮಾಡಕಂತ ಹೇಳಿ ಕರ್ಕೊಂಡ್ ಬಂದಾರ. ಬ್ಲಡ್ ಟೆಸ್ಟ್, ಯೂರಿನ್ ಟೆಸ್ಟ್ ಮಾಡಕಂತ ಹೇಳಿ. ಗಾಡಿ ಒಳಗೆ ಹುಡುಗರು ಎಲ್ಲಾರು ಕೆಲವೊಬ್ರು ಮಲ್ಕೊಂಡಿದಾರ, ಇನ್ನು ಕೆಲವೊಬ್ರು ಕೂತ್ಕೊಂಡಿದಾರ. ಇಲ್ಲೇ ನಮ್ದು MRI scan ಅದಾಗೋದು.
ಹುಡುಗರೆಲ್ಲ ನೋಡಿ ಇಲ್ಲಿ ಸುಸ್ತಾಗಿ ಮಲ್ಕೊಂಡ್ಬಿಟ್ಟಿದ್ದಾರೆ. ಯಾಕಂದ್ರೆ ಮಧ್ಯಾಹ್ನ 2 ಗಂಟೆಗೆ ಬಂದವರು 7 ಗಂಟೆಗೆ ಹೋದ್ರು. ನಾವು 7 ಗಂಟೆಗೆ ಬಂದಿದ್ವಿ. <laughs> ನಮ್ಮ ಗಾಡಿ ಇಲ್ಲಿ ನಿಂತದ, ನಮ್ನ ಕರ್ಕೊಂಡ್ ಬಂದಿರೋ ಗಾಡಿ ಇಲ್ಲಿ ನಿಂತದ. ಈಗ ನಾವು ಈಗ ಎಷ್ಟಾಯ್ತು? 7 ಗಂಟೆಗೆ ನಾವಿಲ್ಲಿ ಹಾಸ್ಪಿಟಲ್ ಹತ್ರ ಬಂದೀವಿ. ಈಗ ಟೈಮ್ 9 ಗಂಟೆ ಆಯ್ತು, ಇನ್ನೂವರೆಗೂ ಒಳಗೆ ಕರ್ಕೊಂಡಿಲ್ಲ. ಇನ್ನೂ ಯಾಕಂದ್ರೆ ಲೇಡೀಸ್ 25 ಜನ ಇದ್ರು, ಅವ್ರನ್ನ ಕರ್ಕೊಂಡು ಹೋಗಿದಾರ. ಅವ್ರೇನ್ ಬರ್ಬೇಕಂತಂದ್ರೆ ಒಂದ್ 10 ಗಂಟೆ ಆಗತ್ತ. ನಾವು 10 ಗಂಟೆಗೆ ಹೋದ್ವಿ, ಬೆಳಗಿನ 4 ಗಂಟೆದು ಆಗ್ಬೋದು, ಬೆಳಗಿನ 4-5 ಗಂಟೆದು ಆಗ್ಬೋದು. ಇವತ್ತು 12ನೇ ತಾರೀಕು, ಇನ್ನೂ SSGD first day medical. ನಮ್ಮ MRI scan ಕರ್ಕೊಂಬಂದಾರ. ನಾವೇನಾದ್ರೂ 10 ಗಂಟೆಗೆ ಹೋದಿವಿ ಅಂತಂದ್ರೆ ಒಳಗಡೆ 10 ಆಗ್ಬೋದು, ಇನ್ನು 11 ಗಂಟೆ ಆಗ್ಬೋದು. 11 ಗಂಟೆಗೆ ಹೋದಿವಿ ಅಂತಂದ್ರೆ ಸುಮಾರು ಬೆಳಗಿನ ಒಂದು 3 ಗಂಟೆ ಅಥವಾ 4 ಗಂಟೆಗಿಂತ ಜಾಸ್ತಿ ಟೈಮ್ ಆಗ್ಬೋದು. ಯಾಕಂದ್ರೆ 41 ಜನ ಅದೀವಿ ನಾವು. 41 ಜನದ್ದು MRI scan, urine test, blood test ಮತ್ತೆ BP sugar ಎಲ್ಲ ಚೆಕ್ ಮಾಡ್ಬೇಕಂತಂದ್ರೆ ಬೆಳಗಿನ 4 ಗಂಟೆ ಆಗ್ಬೋದು. ಇಲ್ಲಿ ನಮ್ ಗಾಡಿ ನಿಂತದ. ಇಲ್ಲೊಂದು ಅಂಗಡಿ ಇದೆ, ಸಣ್ಣದೊಂದು ಅಂಗಡಿ ಇದೆ. ಇವರ ಕುರ್ಕುರೆ, ಮೂಂಗ್ ದಾಲ್, ಬಿಸ್ಕಿಟ್ಸ್ ಅದೆಲ್ಲ ಕೊಡತ್ತಿದ್ರು. ಇದನ್ನ ತಿಂದು ಹೊಟ್ಟೆ ಹೊಟ್ಟೆ ತುಂಬ್ಕೊಂಡಿವಿ. ಸದ್ಯಕ್ಕೊಂದು ಒಂದ್ ಐದಾರು ಮೂಂಗ್ ದಾಲ್, ಬಿಸ್ಕಿಟ್ಸ್ ಮತ್ತೆ ಕುರ್ಕುರೆ ತಿಂದು ತಿಂದು ಹೊಟ್ಟೆ ತುಂಬಿಸ್ಕೊಳತ್ತಾರ ಹುಡುಗರು. ನಾವು ಅದನ್ನ ತಿಂದೀವಿ. ಮತ್ ಚಾ ಏನೋ ಸಿಗ್ಬೋದು ಇಲ್ಲಿ. ಚಾನು ಸಿಗುತ್ತೆ ನೋಡ್ರಿ, ಚಾ ಬನ್ನ ಸಿಗುತ್ತೆ. ಇದು ಒಂದ್ ಅಂಗಡಿ ಬಿಟ್ರೆ ಆ ಕಡೆ ಒಂದ್ ಅಂಗಡಿ ಇದೆ, ಅದನ್ನ ಬಿಟ್ಟು ಏನೂ ಇಲ್ಲ. ಇದು ಇಲ್ಲಿ Aarti scan centre, MRI scan ಕಡೆ, ಅದನ್ನ ಬಿಟ್ರೆ ಏನೂ ಇಲ್ಲ. ಇವೆರಡು ಅಂಗಡಿ ಇರೋದು ಇಲ್ಲಿ. ಮತ್ ಬೇಕರಿ ಅದು ಏನಿಲ್ಲ ಇಲ್ಲಿ. ಬ್ರೋ, ಇವರಿಬ್ರು 269, 267 ಜಮ್ಮು ಕಾಶ್ಮೀರದವ್ರು ಇವರು. ಇದು ಲೇಡೀಸ್ ಕರ್ಕೊಂಡ್ ಬಂದಿರೋ ಗಾಡಿ, ಇದು ಬಾಯ್ಸ್ ಕರ್ಕೊಂಡ್ ಬಂದಿರೋ ಗಾಡಿ. ನಮ್ ಗಾಡಿ ಇದು. ಇದು ನಮ್ನ ಕರ್ಕೊಂಡ್ ಬಂದಿರೋದು, ಇದು ಲೇಡೀಸ್ ಕರ್ಕೊಂಡ್ ಬಂದಿರೋದು. ಅಲ್ಲಿ CT scan ಅದ. ಬೆಳಗಿನ 3-4 ಗಂಟೆ ಆಗ್ಬೋದು ಸದ್ಯಕ್ಕೆ. ನೋಡ್ರಿ, ಎಲ್ಲ ಹುಡುಗರೆಲ್ಲ ಫುಲ್ ಹೊಟ್ಟೆ ಹಸಿದು ಬಿಸ್ಕಿಟ್ ಅದು ಇದು ಎಲ್ಲ ತಿನ್ನಕತ್ತಾರ. ಇಲ್ಲೊಂದ್ ಅಂಗಡಿ ಅದ, ವಾಪಸ್ ಇಲ್ಲೊಂದ್ ಅಂಗಡಿ ಇದೆ ನೋಡ್ರಿ. ಇವೆರಡೇ ಅಂಗಡಿ. ಅದು ಬಿಟ್ರೆ ಇಲ್ಲಿ ಮೇನ್ ರೋಡ್ ಏನು ಸಿಗಲ್ಲ ಹತ್ರ. ಇಲ್ಲಿ ಅದು ಏನು ಸಿಗಲ್ಲ, ಮೇನ್ ರೋಡ್ ಇದು. ಬೇಕರಿ ಅದು ಏನಿಲ್ಲ ಇಲ್ಲಿ. ಬಟ್ ಈ ಸ್ಕ್ಯಾನಿಂಗ್ ಸೆಂಟರ್ ಹತ್ರ ಇವೆರಡು ಅಂಗಡಿ ಅಷ್ಟೇ ಇರೋದು, ಇದೊಂದು ಇದೊಂದು. ಯಾಕಂದ್ರೆ ಅಲ್ಲಿ ಒಳಗೂ ಊಟ ಕೊಟ್ಟಿಲ್ಲ ಇವತ್ತವರು. ನಾವು ಅದು ಅಲ್ಲಿ ಕಾರಳ್ಳಿ ಒಳಗೆ ಏನು ಪಲಾವ್ ಕೊಟ್ರಲ್ಲ, ಆ ರೀತಿ ಏನಾದ್ರು ಪಲಾವ್ದು ಕೊಡ್ಬೋದು ಅಂತ ಅನ್ಕೊಂಡಿದ್ವಿ. ಬಟ್ ಪಲಾವ್ದು ಏನು ಕೊಟ್ಟಿಲ್ಲ ಅವರು. ಜಸ್ಟ್ ಎರಡು ಸಮೋಸ ಅಷ್ಟೇ ಕೊಟ್ಟಿದ್ದು ಬೆಳಗ್ಗೆ. ನಿನ್ನೆ ರಾತ್ರಿ ಊಟ ಮಾಡಿದ್ದು, ಮತ್ತೆ ಇವತ್ತು ಬೆಳಿಗ್ಗೆ ಎರಡು ಸಮೋಸ ತಿಂದು, ಅದನ್ನ ಬಿಟ್ಟರೆ ಏನು ತಿಂದಿರ್ಲಿಲ್ಲ. Okay, thank you. Next information ನಿಮಗೆಲ್ಲ ಶೇರ್ ಮಾಡ್ತೀನಿ ನಾಳೆ ಒಂದು ವಿಡಿಯೋ ಮಾಡಿ ಡಾಕ್ಯುಮೆಂಟ್ಸ್ ಬಗ್ಗೆ. ಸದ್ಯಕ್ಕೆ ಇಷ್ಟು ಸಾಕು.